ವೀಕ್ಷಕರೇ, ಇವತ್ತು ಗುರ್ಮಿಟ್ಕಲ್ ಆ, ಊರಲ್ಲಿದ್ದೀವಿ. ಗುರ್ಮಿಟ್ಕಲ್ ಅನ್ನೋದು ಯಾದಗಿರಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಊರು. ಆ, ಗುರುಮಿಟ್ಕಲ್ನಲ್ಲಿ ಒಂದು ಪ್ರವಾಸಿ ತಾಣ ಇದೆ, ಅದನ್ನು ದಬದಬಿ ಜಲಪಾತ ಅಂತ ಕರೀತಾರೆ. ನೀವೇನು ತಾ ನೋಡ್ತಾ ಇದ್ದೀರಿ, ಬ್ಯಾಕ್ ಸೈಡಲ್ಲಿ ಒಂದು ಬೋರ್ಡ್ ಇದೆ. ಆ, ಇದು ನಿಷೇಧಿತ ಪ್ರದೇಶ ಅಂತೇಳಿ ಈಗ ಇತ್ತೀಚೆಗೆ ಘೋಷಣೆ ಮಾಡಿದ್ದಾರೆ. ಯಾಕಂದರೆ ಕೆಲವೊಂದು ಆಕ್ಸಿಡೆಂಟ್ ಆಯಿತು, ಒಂದು ಗರ್ಭಿಣಿ ಹೆಣ್ಮಗಳು ಸತ್ತೋದ್ಲು, ಆಮೇಲೆ ಭಾಳಷ್ಟು ಇನ್ಸಿಡೆಂಟ್ಗಳು ಈ ಜಾಗದಲ್ಲಿ ಆಗ್ತಾ ಇದೆ. ಅದೇ ಕಾರಣಕ್ಕಾಗಿ ಆ, ನಿಷೇಧಿತ ಪ್ರದೇಶ ಅಂತೇಳಿ ಮಾಡಲಾಗಿದೆ. ಆ, ಮ- ಒಳ್ಳೆಯದೇ, ಒಳ್ಳೆ ಬೆಳವಣಿಗೆ. ಆದರೆ ಇಷ್ಟು ಒಳ್ಳೆಯ ತಾಣವನ್ನು ನಿಷೇಧಿತ ಪ್ರದೇಶ ಮಾಡೋದಕ್ಕಿಂತ ಮುಂಚೆ ಆ, ಇಲ್ಲಿನ ಸ್ಥಳೀಯ ಶಾಸಕರಾಗಿರಲಿ, ಇಲ್ಲಿನ ಜನಪ್ರತಿನಿಧಿಗಳಾಗಿರಲಿ, ಅವರು ಮುತುವರ್ಜಿ ವಹಿಸಿ ಯಾಕೆ ಈ ಸ್ಥಳವನ್ನು ಪ್ರವಾಸಿ ತಾಣವಾಗಿ ಮಾಡ್ತಾ ಇಲ್ಲ? ಇಲ್ಲಿ ನಾವೇನು ನೋಡ್ತಾ ಇದ್ದೀರಲ್ಲ ತಾವು, ಇಲ್ಲಿ ಬ್ಯಾಕ್ ಸೈಡ್ ಇರ್ತಕ್ಕಂಥದ್ದೇ ಜಲಪಾತ. ಅದ್ಭುತವಾದಂಥ ಜಲಪಾತವನ್ನು ಇವತ್ತಿನ ದಿವಸ ನಾವು ಆ, ಇದ್ದು ಇಲ್ಲದ ರೀತಿಯಲ್ಲಿ ಆ, ಅನುಭವಿಸ್ತಕ್ಕಂಥ ಆ, ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದರೆ ಸೇಫ್ಟಿ ಪ್ರಿಕಾಷನ್ಸ್ ಅಂತಕ್ಕಂಥದ್ದೊಂದನ್ನು ಅಡ್ಡ ಇಟ್ಟು ಆ, ಇಲ್ಲಿ ಆ, ನಿರ್ಬಂಧವನ್ನು ಹೇರಲಾಗಿದೆ. ಆ, ಒಂದು ರೀತಿಯಲ್ಲಿ ಮಲೆನಾಡಿನ ವಾತಾವರಣ ನಾವಿಲ್ಲಿ ನೋಡ್ಬೋದು. ಏನು? ಹ್ಮ್? ಒಂದು ಹಾಫ್ ಕಿಲೋಮೀಟರ್ ನಡ್ಕೊಂಡು ಬಂದ ಮೇಲೆ ಇಲ್ಲೊಂದು ನಮಗೊಂದು ಆ, ಸ- ಸಣ್ಣ ಒಂದು ಫಾಲ್ ಸಿಗುತ್ತೆ. Bridge cum barrage, water storage ಸಲುವಾಗಿ ಮಾಡಿರ್ತಕ್ಕಂಥದ್ದು. ನೀವೇನು ನೋಡ್ಲತ್ತೀರಿ ಹಿಂದೆ. ಸೊ ಇದು ಕೂಡ ಒಂದು ಆ, ಒಳ್ಳೆ ಸ್ಪಾಟ್ ಅಂತಲೇ ಹೇಳ್ಬೋದು. ಭಾಳ ಜನ ಬರ್ತಾರೆ. ಬಟ್ ಎಲ್ಲಿ ಡೇಂಜರ್ ಪ್ರದೇಶ ಇದೆ ಅಲ್ಲಿ ಹೋಗೋದಕ್ಕಿಂತ ಆ, ಉತ್ತಮ ಯಾರಾದರೂ ಬಂದ್ರಂದ್ರೆ ಇಲ್ಲಿ ಸೇಫ್ಟಿನ ನೋಡಿಕೊಂಡು ಬಂದು ಇಲ್ಲಿ ಒಂದು ಸ್ವಲ್ಪ ಕಾಲ ಕಳಿಬೋದು. ಒಳ್ಳೆ ವಾತಾವರಣ ಇದೆ. ಅಲ್ಲಿ ತಾಜ್ ಮಹಲ್ ಎದುರು ಬಂತು.
ಹ್ಞೂ, ನಿಮ್ಮ ಕ್ಯಾಮ್ರಾ ಬಂದಂಗೆ.
ಹ್ಞೂ ಹ್ಞೂ.
ವೀಕ್ಷಕರೇ, ಗುರುಮಿಟ್ಕಲ್ನ ದಬ್ದಬಿಗೆ ಬಂದಿದ್ದೀವಿ. ರಿಸ್ಟ್ರಿಕ್ಸ್ ರಿಸ್ಟ್ರಿಕ್ಟೆಡ್ ಏರಿಯಾ ಇದು. ಆ, ಇಲ್ಲಿ ಯಾರಿಗೂ ಅಲೌ ಇಲ್ಲ. ಆದರೆ ಇವತ್ತು ಅರಣ್ಯ ಇಲಾಖೆಯ ಸಿಬ್ಬಂದಿ ಇಲ್ಲ, ಅದಕ್ಕಾಗಿ ಭಾಳಷ್ಟು ಜನ ಟೂರಿಸ್ಟ್ ಕೂಡ ಇಲ್ಲಿ ಬಂದಿದ್ದಾರೆ. ಆ, ನಾವು ಕೂಡ ಒಂದ್ಸಾರಿ ಆ, ನೋಡೋಣ ಇಲ್ಲಿನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು ತಿಳ್ಕೊಳಕ್ಕೆ ಬಂದಿದ್ವಿ. ಆದರೆ ಇಲ್ಲಿ ಒಂದು ವಿಶೇಷ ಸಂಗತಿ ಏನಪ್ಪ ಅಂತಂದರೆ, ಸುತ್ತಮುತ್ತಲಿರ್ತಕ್ಕಂಥ ವಾತಾವರಣದಲ್ಲಿ ಆ, ಚಪ್ಪಲಿ, ಮ್, ನೀರಿನ ಬಾಟ್ಲ್ ಆಗಿರಲಿ, ಗಲೀಜು, ಪ್ಲಾಸ್ಟಿಕ್ಕು ತುಂಬ ಬಿದ್ದಿದೆ. ಈ ಇಡೀ ವಾತಾವರಣ ಆ, ಕೊಳಚೆಮಯವಾಗಿದೆ. ಆ, ಕೆಲವೊಂದು ಘಟನೆಗಳ ಕಾರಣದಿಂದ ಇಲ್ಲಿ ರಿಸ್ಟ್ರಿಕ್ಷನ್ಸ್ ಮಾಡಲಾಗಿತ್ತು. ಆದರೂ ಕೂಡ ಆ, ಪ್ರವಾಸಿಗರು ಬರೋದ್ರಲ್ಲಿ ಯಾವುದೇ ರೀತಿಯಾದಂಥ ಕಡಿಮೆ ಆಗಿಲ್ಲ. ಇನ್ನೊಂದು ಶಾಕಿಂಗ್ ವಿಷಯ ನಮಗೆ ಇಲ್ಲಿ ಬಂದ ಮೇಲೆ ಗೊತ್ತಾಗಿದೆ ಏನಪ್ಪ ಅಂತಂದರೆ, ಇಲ್ಲೇನು ನಾವು ಫಾಲ್ ನೋಡ್ತಾ ಇದ್ದೀವಿ, ವಾಟರ್ ಫಾಲ್ ಏನಾಗ್ತಾ ಇದೆ ನೋಡೋದಕ್ಕೋಸ್ಕರ ತುಂಬ ಮನೋಹರವಾಗಿದೆ. ಆದರೆ ಈ ಎಲ್ಲ ನೀರು ಬಂದು ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಗುರುಮಿಟ್ಕಲ್ ತಾಲೂಕಿನ ಪಟ್ಟಣದಲ್ಲಿರ್ತಕ್ಕಂಥ ಚರಂಡಿಗಳ ನೀರೇನು ಶೇಖರಣೆ ಆಗುತ್ತೆ, ಅದು ಈ ಫಾಲ್ ಮೂಲಕ ಇಲ್ಲಿ ಹರಿಯುತ್ತೆ, ಆ, ಬೇರೆ ಒಂದು ನದಿಗೆ ಕನೆಕ್ಟ್ ಆಗುತ್ತೆ, ಅಲ್ಲಿಂದ ಈ ಫಾಲ್ಗೆ ಹರಿಯುತ್ತೆ. ಅದೇ ಕಾರಣದಿಂದ ಈ ನೀರು ಇಷ್ಟೊಂದು ಆ, ಗಲೀಜಾಗಿದೆ ಅಂತಕ್ಕಂಥದ್ದನ್ನು ಆ, ನಾವು ಕಂಡುಕೊಂಡಿವಿ. ಯಾರೇ ನೀವೇನಾದರೂ ಬಂದರೆ, ಮುಂದೇನಾದರೂ ಇವರು ಇಲ್ಲಿನ ಆಡಳಿತ ಇದನ್ನು ಪ್ರವಾಸಿ ತಾಣ ಮಾಡಿದ್ರೂ ಸಹ, ಸೇಫ್ಟಿ ಪ್ರಿಕಾಷನ್ಸ್ ತೊಗೊಂಡ್ರೂ ಸಹ ತುಂಬ ತೊಂದರೆ ಆಗ್ತಕ್ಕಂಥದ್ದು ಏನಂದರೆ, ಇಲ್ಲಿರ್ತಕ್ಕಂಥ ವಾಟರ್ ಫಾಲ್ ಏನಿದೆ ಕಂಪ್ಲೀಟಾಗಿ ಗಲೀಜು ನೀರಿನಿಂದ ಕೂಡಿರ್ತಕ್ಕಂಥದ್ದು. ಬ- ಬ- ಪಾಪ ಈಗೆಲ್ಲ ಕೆಲವು ಜನ ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದರು, ಸ್ನಾನ ಎಲ್ಲ ಮಾಡಿಕೊಂಡ್ರು. ನಮಗೂ ತುಂಬ ಆಶ್ಚರ್ಯ ಅನ್ನಿಸ್ತು. ಆಮೇಲೆ ಅವ್ರಿಗೆ ಹೇಳಿದ್ವಿ ಇದೆಲ್ಲ ಚರಂಡಿ ನೀರಂತೆ ಅಂತಂದರೆ ಶಾಕ್ ಆದರು ಅವರು, ಏ ಇದೆಂಥ ಗಲೀಜು ನೀರಾಗ ನಾವು ಮೈ ತಗೊಂಡೇವ್ರಿ ಅಂತೇಳಿ. ಸೊ ಹಾಗಾಗಿ ಇದನ್ನೇನಾದರೂ ನೀವು ಡೆವಲಪ್ಮೆಂಟ್ ಮಾಡಬೇಕಾಗಿತ್ತಂದರೆ ಫಸ್ಟ್ ವಾಟ್ರನ್ನು ಪ್ಯೂರಿಫಿಕೇಷನ್ ಮಾಡ್ತಕ್ಕಂಥದ್ದು ತುಂಬ ಅವಶ್ಯಕ ಇದೆ. ಒಳ್ಳೆ ತಾಣ, ಆದರೆ ಯಾರಾದರೂ ಬಂದ್ರೆ ಅಂದ್ರೆ ದಯವಿಟ್ಟು ಇಲ್ಲಿ ಸ್ನಾನ ಮಾಡೋಕೆ ಹೋಗ್ಬೇಡ್ರಿ, ಮತ್ತು ಮೈಗೆಲ್ಲ ಕಜ್ಜಿ ಗಿಜ್ಜಿ ಹಚ್ಕೊಂಡು ಹೋಗ್ಬಿಡ್ತೀರಿ, ಆ, ಯಾವ ರೋಗ ಬರ್ತದೋ ಗೊತ್ತಿಲ್ಲ. ಆಮೇಲೆ ಇಲ್ಲಿ ಒಳಗೆ ಹೋಗ್ತಕ್ಕಂಥದ್ದು ತುಂಬ ಡೇಂಜರಸ್ ಪ್ಲೇಸು, ಕಂ ತುಂಬ ಡೀಪ್ ಇರ್ತಕ್ಕಂಥ ಒಂದು ಫಾಲ್ ಇದು. ಆ, ಇನ್ನೊಂದು ರೀತಿಯಿಂದ ನೋಡೋದಾದರೆ ಇದು ಬೆಳಗಾವಿ ಹತ್ರ ನಾವು ದೂದ್ ಸಾಗರ್ ನೋಡಿರ್ತೀವಿ, ಇದು ಕೂಡ ಥೇಟ್ ಮಿನಿ ದೂದ್ ಸಾಗರ್ ರೀತಿಯಲ್ಲಿದೆ. ಅಲ್ಲಿ ಯಾವ ರೀತಿಯಾದಂಥ ಆ, ವಾತಾವರಣ ಇದೆ, ಯಾವ ರೀತಿ ಏರಿಯಾ ಇದೆ, ಯಾವ ರೀತಿ ಆ, ಪ್ರಕೃತಿ ಇದೆ, ಸೇಮ್ ಟು ಸೇಮ್ ಪ್ರಕೃತಿಯನ್ನು ನಾವು ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಬಟ್ ಇದನ್ನು ನಾವು ಮಿನಿ ಅಂತ ಕರಿಬೋದು. ಇದು ದೂದ್ ಸಾಗರ್ ಅಲ್ಲ, ಮಿನಿ ದೂದ್ ಸಾಗರ್ ಅಂತ ಕರಿಬೋದು. ಇದು ದೂದನ್ನು ಇವರು ಫಿಲ್ಟರ್ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ದಯವಿಟ್ಟು ಇಲ್ಲಿನ ಶಾಸಕರು ಶರಣಗೌಡರು ಆ, ವಿಧಾನಸಭೆಯಲ್ಲಿ ಒಳ್ಳೆ ಮಾತುಗಾರಿಕೆಯಿಂದ ಎಲ್ಲರನ್ನ ಆ, ಗಮನ ಸೆಳೀತಕ್ಕಂಥವ್ರು, ದಯವಿಟ್ಟು ಇದ್ರ ಬಗ್ಗೆ ತಾವು ಯೋಚನೆ ಮಾಡ್ಬೇಕು ಸರ್.
ಪಾಟೀಲ್ ನಜರಾಪುರ ಅಂತ ಸರ್, ನಮ್ಮದು ನಜರಾಪುರ. ನಮ್ಮ ಊರಿನ ಸಮಸ್ಯೆ ಅಂದರೆ ನಮ್ಮದು ಘಾಟ್ ಸೆಕ್ಷನ್ ಸರ್. ದಬ್ದಬಿ ಪ್ರವಾಸೋದ್ಯಮ ಇಲಾಖೆಯಿಂದ ಒಂದು ಒಂದೂವರೆ ಕೋಟಿ ಸ್ಯಾಂಕ್ಷನ್ ಆಗಿತ್ತು ಸರ್. ಒಂದು ಸುಮಾರು ಒಂದು ಎಂಟು ಹತ್ತು ವರ್ಷ ಆಗಿರ್ಬೋದು. ಆದರೆ ಇದುವರೆಗೂ ಯಾವುದೇ ಪ್ರೊಸೆಸ್ ಆಗಿಲ್ಲ.
ಒಂದೂವರೆ ಕೋಟಿ ರೂಪಾಯಿ ದಬ್ದಬಿ ಪ್ರವಾಸಿ ತಾಣ ಮಾಡ್ಬೇಕಂತಾಗಿತ್ತು.
ಹಾಂ ಹಾಂ ದಬ್ದಬಿ ಹಾಂ ಆಗಿತ್ತು ಸರ್.
ಆದ್ರೆ ಅದನ್ನ ನಿಷೇಧ ಮಾಡ್ರಲ್ರಿ ಹೋಲಕ.
ಹೋಗಲಕ್ಕ ನಿಷೇಧ, ಅದೇ ಬಿದ್ದು ಡೆತ್ ಆಗ್ಲತ್ತಾರಲ್ಲ ಸರ್, ನಿಷೇಧ ಮಾಡಿ ಕುಂತಾರೆ. ಅದೇ ಪ್ರೊಸೀಜರ್ ಪ್ರಕಾರ ಅದು ಏನಾದಂದ್ರೆ ಮಾ ಅದು ಪ್ರವಾಸೋದ್ಯಮ ಇಲಾಖೆದಾಗ ಮಾಡಿದ್ರಂದ್ರೆ ನೋಡಿ ನೋಡ್ಲಕ್ಕ ಬೇರೆ
ಪ್ರವಾಸದ ಮೇಲೆ ಒಂದು ನಮಗೆ ಜ
ಜಾಬ್ ಬರ್ತಾವ, ದುಕಾನ್ ಹಚ್ಬೋದು, ನಿಮ್ಮಂಥ ಅಂಗವಿಕಲರು ದುಕಾನ್ ಹಚ್ಕೊಂಡು ಕೊಡ್ಬೋದು.
ಯಾವ ಒಂದು ಇನ್ನೂ ಒಂದು ಆಂಧ್ರ ಪ್ರದೇಶ, ಇವಾಗ ಮಧ್ಯ ಆಂಧ್ರ ಪ್ರದೇಶ, ಬೀದರ್, ಗುಲ್ಬರ್ಗ, ಕರ್ನಾಟಕ ಎಲ್ಲ ಕಡೆಯಿಂದ ಬರ್ತಾರೆ ರೀ. ಬಂದು ನಿಷೇಧ ಆದ ಮ್ಯಾಗ ಅವ್ರು ನಿರಾಶೆ ಆಗಿ ಹೋಗ್ತಾರೆ.
ಹೌದು.
ಇವಾಗ ಅದ್ರಾಗ ತಡೆಗೋಡೆಗಳಿಲ್ಲ. ಇವಾಗ ಗಾಡಿಗಳು ಯಾವುದೇ ದೊಡ್ಡ ದೊಡ್ಡ ಸ್ಕೂಲ್ ಹುಡುಗರನ್ನ ತೊಗೊಂಡು ಬರ್ತಿರ್ತಾರೆ. ಬ್ರೇಕ್ ಹತ್ತಲಿಲ್ಲ ಅಂದ್ರೆ ಅವ್ರಿಗೆ ಅನಾಹುತಗಳು ಸಂಭವಿಸುವಂಥ ಅವಕಾಶಗಳಿರ್ತಾವೆ. ಇವೆಲ್ಲ ಸ್ವಲ್ಪ ಗಮನ ಹರಿಸಿದ್ರೆ ಭಾಳ ಒಳ್ಳೆಯದಂತ ನಮ್ಮ ಅಭಿಪ್ರಾಯ ಸರ್.
Okay okay.